ತೋ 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 ಛೇ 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 ಛೇ. ಸಾವ್ಕಾರ ಮನೆ ಹಾಳಾಗಬಾರ್ದು ನೋಡ್ರಿಪ್ಪ. ಅಲ್ಲ, ಕೆಲಸ ಮಾಡ್ರು ಬೈತಾರೋ, ಕೆಲಸ ಮಾಡಿದ್ರು ಬೈತಾರೋ. ಇವ್ರ ಕೈಯಾಗ ಸಿಕ್ಕ ಸಿಕ್ಕ ಸಾಕಾಗಿ ಹೋಗಿ ಬಿಟ್ಟೈತ್ರಿ ನಮಗ. ಏ ಬೇಸರ ಕಳ್ಕೊಬೇಕ್ರಿ, ಏನ್ ಮಾಡ್ಬೇಕ್ರಿ? ಹಾ, ಏನಾರ ಒಂದು ಕವಾಲಿ ಹಾಡ್ಬಿಡ್ತೀನಿ, ಕವಾಲಿ. शहनाइयों की सदा कह रही है, खुशी की मुबारक घड़ी आ गई है। सभी सुर है जोड़ी में चांद सी दुल्हन जमी पे फर्क से परी आ गई है। आ ओ, आ, आ, ओ, दूल्हे का चेहरा सुहाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना बनाया लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। ನಮ್ಮ ಗೌಡ ಪೇಲುಗ್ಯಾನೋ ಏನೋ. ಸಾವ್ಕಾರ ಸಾವ್ಕಾರ,
ಗೌಡ್ರಿಲ್ ಬಾ.
ನನಗೇನಾಗೈತ್ರಿ? ನಾನ ಗೌಡ
ಏಯ್ ಅಲ್ಲ, ಗೌಡ್ರನ್ನ ಕೇಳಿದ್ರೆ ಈ ಮನ್ಯಾಗ ನಾಯಿ ಬರ್ತಾವಲ್ಲ,
ಅಂದ್ರ ನೀವು ನನ್ನ ನಾಯಿ ಮಾಡ್ರೇನು?
ನಾ ಅನ್ನೇನ?
ಆವ್, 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 ಆವ್.
ಏಯ್ ಮುಚ್ಚ ಬಾಯ್. ಜಯರಾಜ್ ಗೌಡ್ರ ಜೊತೆ ಮಾತಾಡ್ಬೇಕು, ಗೌಡ್ರನ್ನ ಕರೆ.
ಗೌಡ್ಯಾ ಗೌಡ್ಯಾ ಗೌಡ್ರ,
ಅವತ್ ಬಾಳ ಬಾಳ ಹಾರ್ಯಾಡ್ ಹೋದವ ಇವತ್ ಕೈ ಮುಕ್ಕೊಂಡು ಬಂದದಿ ಅಂದ್ರ ಬುದ್ಧಿ ಬಂದೈತಿ ಅಂದಂಗಾತ.
ಕಾರ್ಯವಾಸಿ ಒಂದೊಂದ್ಸಲ ಕತ್ತಿ ಕಾಲು ಹಿಡಿಬೇಕಾಗತ್ತೆ.
ಅಂದ್ರೆ ನಾವು ಕತ್ತೇನ?
ನಾವು ಅಂದೇವನೆ.
ಏ ಗೊತ್ತಾಕತಿ, ನಾವೇನ್ ಅಟ್ಟೇನ್ ಬೆಕರ್ ಸುಳಿ ಮಕ್ಕಳಿಲ್ಲ, ತಿಳಿತೈತಿ.
ಗೌಡ್ರೆ, ನಿಮ್ಮಿಂದ ಈ ಊರಲ್ಲಿ ಒಂದು ಘನವಾದ ಕಾರ್ಯ ನಡೀಬೇಕಿದೆ.
ಹೌದಾ?
ಹ್ಮ್.
ಈಗ್ಲಾದ್ರೂ ಅರ್ಥ ಆಯ್ತಲ್ಲ ಈ ಜಯರಾಜ್ ಅಂದ್ರೆ ಏನಂತ.
ಹ್ಮ್ ಶಾಸ್ತ್ರೋಕ್ತವಾಗಿ ಒಂದು ಮದುವೆ ನಡಿಬೇಕಿದೆ.
ಹೌದಾ? ಯಾರು ಮದುವೆ?
ಅದು ಸಾಮಾನ್ಯವಾದ ಮದುವೆ ಅಲ್ಲ. ಪ್ರೀತಿಸುವ ಎರಡು ಪ್ರೇಮಿಗಳನ್ನ ಒಂದು ಮಾಡಿ ನೀವೇ ಮುಂದೆ ನಿಂತು ಮದುವೆ ಮಾಡಬೇಕು.
ಹೌದಾ?
ಹ್ಮ್
ಯಾರ ಪ್ರೇಮಿಗಳು?
ಆ ಪ್ರೇಮಿಗಳು ಯಾರು ಅಂತ ಹೇಳ್ಬೇಕಾದ್ರೆ, ಆ ಪ್ರೇಮಿಗಳು ಯಾರ್ಯಾದ್ರೂ ಸರಿ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ನನಗೆ ಮಾತು ಕೊಟ್ರೆ ಆ ಪ್ರೇಮಿಗಳು ಯಾರು ಅಂತ ಹೇಳ್ತೇನೆ.
ಹೌದಾ? ನನ್ನ ವೈರಿ ಬಂದು ಮನೆ ಮುಂದೆ ನಿಂತು ಕೇಳ್ತಾ ಇದ್ದಾನೆ ಅಂದ್ರೆ ಅಷ್ಟು ಹುಚ್ಚನ ನಾನು. ಧಾರಾಳವಾಗಿ ಮಾಡಿಕೊಡ್ತೀನಿ, ಮಾತು ಕೊಡ್ತೀನಿ, ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ.
ಶಟ್ರೆ, ಕೊಟ್ಟ ಮಾತು ನಿಂಗೆ ನಡ್ಕೊಳ್ಳೋರ್ಗೆ ಏನಂತಾರ?
ಕೊಟ್ಟ ಮಾತಿಗೆ ನಡ್ಕೊಳ್ಳೋರ್ಗೆ ಅಪ್ಪ ಹುಟ್ಟಿದವ್ರ ತಾರ್ರೆ, ಮಿಟ್ರಿ ಹುಟ್ಟಿದವ್ತಾರ್ರಿ.
ಒಂದ್ ವೇಳೆ ತಪ್ಪಿ ನಡೆದ್ರ ಕೊಟ್ಟ ಮಾತಿನಂತೆ ನಡ್ಕೊಂಡು ಒಪ್ಪು ಹುಟ್ಟಿದ ಮಕ್ಕಳು ಆಗ್ತೀರಾ ಅಂತ ಭಾವನೆಯಿಂದ ಹೇಳ್ತಾ ಇದ್ದೀನಿ.
ಹೇಳು ಅದೇನಂತ
ಎರಡು ಪ್ರೇಮಿಗಳ ಮದುವೆ ನಡಿಬೇಕು ಅಂದಲ್ಲ, ಆ ಪ್ರೇಮಿಗಳಲ್ಲಿ ಗಂಡು ಪ್ರೇಮಿಯಾಗಿ ನನ್ನ ತಮ್ಮ ಶಂಕರ್ ಇದ್ದಾನೆ.
ಅಂದ್ಕೊಂಡೆ. ಬಡವರು ಬೇರೆಯವ್ರ ವಿಷಯದ ಬಗ್ಗೆ ಚರ್ಚೆ ಮಾಡೋರಲ್ಲ, ತಮ್ಮನೆ ವಿಷಯ ಅಲ್ವಾ? ಹೇಳು, ಯಾರನ್ನ ಪ್ರೀತಿ ಮಾಡಿದಾನಂತ, ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ.
ಬಿಡ್ರಿ ಸಾವ್ಕಾರ, ಆ ಕಡೆಗೆ ಮನೆ ಕಲ್ಲವಾಗಿರ್ಬೇಕು, ನಡುವಿನ ಮನೆ ನೀಲವಾಗಿರ್ಬೇಕು. ಇವ್ರ ಲೇವಲಿಗೆ ಇವ್ರನ್ನ ಬಿಟ್ರೆ ಮತ್ತೆ ಯಾರದಾರ್ರಿ?
ಶೆಟ್ರೆ, ನನ್ನ ತಮ್ಮ ಪ್ರೀತಿಸಿದ್ದು ಕಡಕಿನ ಮನಿ ಕಲ್ಲವನು ಅಲ್ಲ, ನಡಕಿನ ಮನಿ ನೀಲವನು ಅಲ್ಲ, ನಾಡನಾಳು ದೊರೆ ಜನ ಮೆಚ್ಚಿದ ಜಮೀನ್ದಾರ ಜೈರಾಜನ ತಂಗಿ ಶೀಲಾ.
ಮಕ್ಕಳ ಮನೆ
ಬಾಯ್ ಬಿಗಿ ಹಿಡಿದು ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರ ಸಾಕು ಬಿಟ್ಟೇನು. ಆಸೆ ಪಡೆದಕ್ಕೊಂದು ಇತಿಮಿತಿ ಅಂತ ಇರ್ಬೇಕು. ಸುಖದ ಸುಖಪತಿಗೆಯಲ್ಲಿ ಬಾಳ್ತಾ ಇರೋರು ನಾವು. ಬೀದಿಲಿರೋ ಭಿಕಾರಿ ನನ್ನ ಮಗ ನೀನು. ಹೋಗಿ ಹೋಗಿ ನಿಮ್ಮಂತವ್ರ ಜೊತೆ ಸಂಬಂಧ ಬೆಳೆಸೋದ.
ಯಾಕೆ ನಿನ್ನ ತಂಗಿ ಅಂದ ತಕ್ಷಣ ಹಸಿ ಮೆಣಸಿನಕಾಯಿ ಮುರಿದು ಹಿಂದಿಟ್ಟಂಗಾತ? ನೀನು ಬೇಕಾದ್ರೆ ಕಣ್ಣು ಕಣ್ಣು ಹೆಣ್ಮಕ್ಳ ಮೇಲೆ ಕಣ್ಣು ಹಾಕ್ಬೋದು, ಆದ್ರೆ ಬಡವರು ನಿನ್ನ ತಂಗಿನ ಪ್ರೀತಿಸಬಾರ್ದ?
ಏಯ್, ಭೂಮಿಯಲ್ಲಿರೋರು ನೀವು ಆಕಾಶದ ತಲ್ಲಿರೋ ಚಂದ್ರನ ನೋಡಿ ಖುಷಿ ಪಡಬೇಕು ವಿನಃ ಮನೆಯಲ್ಲಿ ತಂದು ಆಟ ಆಡ್ತೀನಿ ಅಂತ ಆಸೆ ಪಡಬಾರ್ದು.
ಮಿಸ್ಟರ್ ಜಯರಾಜ್, ನನ್ನ ತಮ್ಮ ಒಬ್ಬನೇ ತಪ್ಪು ಮಾಡಿದ್ರೆ ನನ್ನ ತಮ್ಮನಿಗೆ ಬೈದು ಬುದ್ಧಿ ಹೇಳಿ ಮನೆಯಲ್ಲೇ ಕೂಡಿಸ್ತಾ ಇದ್ದೆ. ಇದ್ರಲ್ಲಿ ನಿನ್ನ ತಂಗಿನೂ ತಪ್ಪು ಮಾಡಿದ್ದಾಳೆ, ನನ್ನ ತಮ್ಮ ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದಾಳೆ. ಅದಕ್ಕೋಸ್ಕರ ನಿನ್ನ ಮನೆ ಹೊಸ್ತಿಲು ತೊಳೆದು ಹೆಣ್ಣು ಕೇಳೋದಕ್ಕೆ ಬಂದಿದ್ದೇನೆ.
ನೀನ್ ಹೇಳೋದನ್ನ ನಂಬಬೇಕಾ?
ಹೌದು.
ಸಾಧ್ಯನೇ ಇಲ್ಲ.
ಯಾಕೆ ಯಾಕೆ ಸಾಧ್ಯವಿಲ್ಲ? ಬೇಕಾದ್ರೆ ನಿನ್ನ ತಂಗಿನ ಕರೆದು ಕೇಳು. ನನ್ನ ತಮ್ಮನ ಪ್ರೀತಿಸಿದ್ದು ಸುಳ್ಳು ಒಂದು ಆದ್ರೆ ನಾನು ನಿನ್ನ ಕಾಲು ಬಿದ್ದು ಕ್ಷಮೆ ಕೇಳಿ ಹೊರಟು ಹೋಗ್ತೇನೆ.
ಮತ್ತವ್ ಹಿಂಗತ್ತಾನಲ್ರಿ, ಮಾಡ್ರು ಮಾಡಿರ್ಬೋದು ವಯಸ್ಸು.
ಏಯ್! ಬೀದಿಲಿ ಹೋಗೋ ಬಿಕ್ಕಾರಿ ನನ್ನ ಮಕ್ಕಳೆಲ್ಲ ಬಂದು ನಿನ್ ತಂಗಿನ ನಾನು ಮದುವೆ ಆಗ್ತೀನಿ ಅಂದ್ರೆ ಕೊಟ್ಟು ಕಳ್ಸೋದಕ್ಕೆ ನನ್ನ ತಂಗಿ ಏನ್ ಬೀದಿಲಿ ಬಿದ್ದಿದ್ದಾಳ? ಸರಿ, ನಿನ್ನ ಆಸೆಯಂತೆ ಕರೆಸಿ ಕೇಳ್ತೀನಿ. ಆದ್ರೆ ನಾನು ಹಾಕೋ ಷರತ್ತನ್ನ ಒಪ್ಕೊಂಡ್ರೆ ಮಾತ್ರ.
ನನ್ನ ತಮ್ಮನಿಗೋಸ್ಕರ ಪ್ರಾಣ ಬೇಕಾದ್ರೂ ಬಿಡೋದಕ್ಕೆ ಸಿದ್ಧನಾಗಿರುವಾಗ ಆಫ್ಟರ್ ಆಲ್ ನೀನ್ ಹಾಕೋ ಒಂದ್ ಷರತ್ತೇನ್ ಮಹಾ? ನೀನ್ ಹಾಕೋ ಷರತ್ತನ್ನ ಗೆದ್ದು ಷರತ್ ಗೆದ್ದ ಸರ್ದಾರ ಆಗ್ತೀನಿ.
ಸರಿ, ಆತ್ಮವಿಶ್ವಾಸ ಏನ್ ಮಾಡೋದಕ್ಕಾಗೋದಿಲ್ಲ. ನೋಡು, ನನ್ನ ತಂಗಿ ಒಪ್ಕೊಳ್ಳಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಒಪ್ಕೊಂಡ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಕೊಡ್ತೀನಿ. ಒಂದ್ ವೇಳೆ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಯಾಕೆ ಜೀವಕ್ಕೆ ಆಪತ್ತು ಅಂತ?
ಜೀವಕ್ಕೆ ಆಪತ್ತು ಬಂತು ಅಂತ ನಾನು ಯೋಚನೆ ಮಾಡ್ತಾ ಇಲ್ಲ. ಒಂದ್ ವೇಳೆ ನಿನ್ನ ತಂಗಿನೂ ಒಪ್ಕೊಂಡ ಮೇಲೆ ನೀನೇನಾದ್ರೂ ಗಾಂಚಾಲಿ ಮಾಡಿದ್ರೆ ನನಗೆ ಹೆಂಗ ಕೆತ್ತಿಸಿ? ಆ
ಅದು ನನ್ನ ತಂಗಿ ಒಪ್ಕೊಂಡ ಮೇಲೆ.
ಆ.
ಸರಿ, ಕರೆಸಿ ಕೇಳ್ತೀನಿ.
ಏ ಹೌದು ಬಿಡ್ರಿ, ಇಟ್ಟೆಲ್ಲ ಹೇಳ್ತಾರ ಮಾಡತ್ತ ಅವಾರ ಕರೆಸಿ ಕೇಳ್ದೋ ಚಲೋ ಅಂತನ್ರಿ.
ಕರಿಯೋ ತಂಗಿನ.
ಅವಾರ ಯಾವೋ ಅವ
ಯಾಕೋ ಯಾಕೆ ಕರ್ದೆ ನನ್ನ?
ಇಲ್ಲ ಅಪಾರ ಕರ್ಯಾತಿರಲ್ರಿ.
ಹೌದಾ ಅಣ್ಣ? ಯಾಕಣ್ಣ?
ಏನಮ್ಮ, ದಿನಾಲು ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇದ್ದೀಯಾ?
ಅಯ್ಯಯ್ಯೋ, ಸರಿಯಾಗಿ ಹೋಗ್ತಿದ್ದಿಲ್ಲ ಅಣ್ಣ, ಒಂದಿನ ನಾನು ಮಿಸ್ ಮಾಡಿಲ್ಲ.
ಅದ ರೀ ಅವಾರ, ಮತ್ತ ಕಾಲೇಜಾಗ ದಿವಸ ನೀವು ಮಧ್ಯಾಹ್ನದಾಗ ಬಿಸಿ ಊಟ ಕೊಡ್ತಾರಿಲ್ಲೋ
ಬೇಕಿದ್ರೆ ಅವ್ರನ್ನ ಕೇಳು.
ಏಯ್, ನೀನು ಕನ್ನಡ ಶಾಲೆ ಮಾಡಿದ್ದೇನ?
ಕೇಳಬೇಕು. ಕನ್ನಡ ಸಾಲಿ ಗಟ್ಟ ಕೊಡ್ತಾರೇನ್ರಿ?
ಅಲ್ಲ, ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೆದಿದೆಯಾ?
ಓ ಸೂಪರ್ ಅಣ್ಣ. ಯಾಕಣ್ಣ ಏನಾದ್ರೂ ಕೇಳ್ಬೇಕಾಗಿತ್ತಾ?
ಏನಿಲ್ಲ, ಅದು
ಆ
ಕೇಳಿ ಕೇಳ್ರಿ ಕೇಳ್ರಿ, ನಾ ಅದನ್ನ ಕೇಳ್ರಿ. ಅದ ಏನತ್ತಾರ ಅವ್ರ ಅಪ್ಪಾರ ಸಾವ್ಕಾರ, ಕಾಲೇಜಿನಾಗ ಏನಾರ ಡಕ್ ಚಿಕ್ಕ ಪಾವ್ ಪಾವ್ ಮಾಡಿ ಏನು ಕೇಳತ್ತಾರ.
ಶೆಟ್ಟಿ, ಏನಂದೆ ನೀನು?
ಅದ ಕಾಲೇಜಿನಾಗ ಏನಾರ ಡಕ್ ಚಿಕ್ಕ ಪಾವ್ ಪಾವ್ ಡಕ್ ಚಿಕ್ಕ.
ಏಯ್ ಸುಮ್ಮನೆರ.
ಅಣ್ಣ, ಡಕ್ಷಕ ಪಾವು ಅಂದ್ರೆ ಏನು? ಅಲ್ಲ, ಅವನು ಹಂಗ್ ಅದು ಅಲ್ವಾ?
ಅದಲ್ಲಮ್ಮ, ಅದಲ್ಲ. ಕಾಲೇಜಲ್ಲಿ ಯಾರನ್ನಾದ್ರೂ ಪ್ರೀತಿ ಪ್ರೇಮ ಅಂತ?
ನಾನಾ?
ಹ್ಮ್
ನಾನು ನಿಮ್ ತಂಗಿ ಅಣ್ಣ.
ಹ್ಮ್ ಅಂದ್ಕೊಂಡೆ ನಾನು.
ಜಮೀನ್ದಾರ ವಂಶ ನಮ್ದು, ಪ್ರೀತಿ ಮಾಡೋ ಮಾತೇ ಇಲ್ಲ.
ಹ್ಮ್ ಅಂದ್ಕೊಂಡೆ ಈ ಜಯರಾಜನ ತಂಗಿ ಅಂದ್ರೆ ಏನಂತ ಇವಾಗ್ಲಾದ್ರೂ ಅರ್ಥ ಆಯ್ತಲ್ಲ.
ಏಯ್,
ಅವರ್ ಬರೀಲಿ, ಅವರ್ ಬರೀಲಿ, ಬರೀಲಿ.
ಅಯ್ಯೋ, ಇವ್ರು ಬಂದಿದ್ದಾರಾ?
ನಿಮ್ಗೆ ಮತ್ತೆ ನಾವು ಏನೇ ಕೇಳತ್ತೀವಿ ಬರೀಲಿ. ನೀವು ನಿಮ್ಮ ಅಣ್ಣಾಗ ಅಂಜಬೇಡ್ರಿ, ನಾವು ಅದನ್ನು ಧೈರ್ಯದ ಗುಳಿಗೆ ಕೊಡ್ತಾನ. ಅವ್ರ ತಮ್ಮನ್ ಲವ್ ಮಾಡಿದ್ ಹೇಳ್ರಿ.
ಹೇಳ ನಿಜ ನಿಜ, ಒಂದ್ ವೇಳೆ ನಾ ಹೇಳ್ದಿದ್ರೆ.
ಏ ನನ್ನ ಕೈಯಾರ ಹಿಡ್ಕೋರಿ ಹೇಳ್ತಾನೆ ಗಚ್ಚಂಗಿ. ಹಾ, ನಾ ಧೈರ್ಯದ ಗುಳಿಗೆ ಕೊಡ್ತೇನೆ ಹೇಳ್ರಿ.
ಹ್ಮ್ ಹ್ಮ್ ಇಲ್ಲಣ್ಣ, ನಾನು ಪ್ರೀತಿನೇ ಮಾಡಿಲ್ಲ
ಇಲ್ವಾ?
ಹೇಳು ನಾವು ಅದನ್ನು ಇಲ್ಲಿ.
ಅಣ್ಣ. ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದೀನಿ.
ಆಹಾ,
ಹ್ಮ್
ಏ ಅಡ್ಡಿ ಇಲ್ಲ, ಒಳ್ಳೆ ವಿಚಾರ. ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ. ಹ್ಮ್, ವರ ಯಾರು?
ಹುಡುಗನ ನೋಡಿದ್ದೀನಿ ಅಣ್ಣ, ನೋಡಕ್ ಚೆನ್ನಾಗಿದ್ದಾನೆ.
ಹೌದಾ? ನಮ್ಮ ಅಂತಸ್ತಿಗೆ ತಕ್ಕಾಗಿದ್ದಾನಲ್ಲ.
ಭಾರಿ ಸ್ಮಾರ್ಟ್ ಅದ.
ಹ್ಮ್ ಅವರು ಬೇರೆ ಯಾರು ಅಲ್ಲ ಅಣ್ಣ, ಇವ್ರ ತಮ್ಮ ಶಂಕರ್.
ನಿಂತಲ್ಲೇ ಕತ್ತರ್ಸಾಕ್ಬಿಡ್ತೇನೆ. ಮಾತಾಡೋದಕ್ಕೊಂದು ಇತಿ ಮಿತಿ ಅಂತ ಇರ್ಬೇಕು. ಒಬ್ಳೆ ಒಬ್ಳು ಮುದ್ದಾದ ತಂಗಿ ಅಂತ ಮುದ್ದಾಗಿ ಸಾಕಿದ್ದೇನೆ.
ಅಣ್ಣ, ನಾನೇನಂತ ತಪ್ಪು ಮಾಡಿಲ್ಲ, ಎಲ್ಲಾರು ಮಾಡುವಂಥದ್ದೇ ನಾನು ಮಾಡಿದ್ದೀನಿ. ಅಮ್ ಹ್ಞೂ ಅಣ್ಣ,
ಪಾಪ ವಯಸ್ಸಿನ ಪ್ರಭಾವ ಅಲ್ರಿ
ಹ್ಞೂ ಅಣ್ಣ.
ನಡು, ಅಂತ ಸಂದರ್ಭ ಬಂದದ್ದೇ ಆದ್ರೆ ನಿನಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಅಣ್ಣ, ನಾನು ಅಷ್ಟೇ ಅಣ್ಣ, ನಾನು ಇಷ್ಟಪಟ್ಟವ್ರ ಜೊತೆಗೆ ನನ್ನ ಕೊರಳಿಗೆ ತಾಳಿ ಕಟ್ಟಿಸ್ಕೊತೀನಿ. ಒಂದ್ ವೇಳೆ ನೀನೇನಾದ್ರೂ ಇಷ್ಟಪಟ್ಟವ್ರ ಜೊತೆ ನನ್ನ ಮದುವೆ ಮಾಡಲು ನೋಡಿದ್ದೆ ಆದ್ರೆ ಅವರು ಕಟ್ಟುವುದು ನನ್ನ ಕುತ್ತಿಗೆಗಲ್ಲ, ನನ್ನ ಹೆಣಕ್ಕೆ.
ಇದು. ನೋಡುವ ಕಂಟ್ರ ಮಾತು.
ತಪ್ಪು ಮಾಡಿದೆ ಅಂತ ಅನ್ಸುತ್ತೆ ನಾನು. ಚಿಕ್ಕವಳಿರುವಾಗಲೇ ನಿನ್ನ ಕತ್ತಿಚ್ಕೆ ಸಾಯಿಸಿದ್ರೆ ಎಷ್ಟೋ ಆಸೆ ಇತ್ತು. ಊರ್ ಜನರ ಮುಂದೆ ನನ್ನ ಮರ್ಯಾದೆನೋ ಮೂರ್ ಕಾಸಿಗೆ ಹರಾಜು ಹಾಕ್ಬಿಟ್ಟೆ.
ನೋಡಣ್ಣ, ನೀನ್ ಏನೇ ಹೇಳಿದ್ರು ನಾನು ಮದುವೆ ಆಗೋದು ಮಾತ್ರ ಶಂಕರ್ನ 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 ಅಷ್ಟೇ.
ಐದಾರು ಸರ ಶಂಕರ್ನ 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 ಶಂಕರ್ ಐದು ಸರ ಶಂಕರ್ನ
ಈಗ ಹೆಂಗ ಅನ್ಸುತ್ತೆ?
ಸಾಧ್ಯ ಇಲ್ಲ,
ಈಗ ಹಸಿ ಮೆಣಸಿನಕಾಯಿ ಮಿಕ್ಸರ್ ಹಾಕಿ ಹಿಂದ ಸುರದಂಗ ಆಗಿರ್ಬೇಕಲ್ಲ. ಏನ್ ಸಾಧ್ಯವಿಲ್ಲ,
ಮದುವೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನ ಮಾಡಿಸ್ಕೊಳ್ಬೇಡ ಶಾಟ್ರೆ. ಕ್ವಾಟ ಮಾತಿಗೆ ತಪ್ಪಿ ನಡೆದವಾಗ ಏನಂತಾರ?
ಅದ ಮಿಂಡು ಹುಟ್ಟಿದ ಅವತಾರಲ್ರಿ.
ಮಿಸ್ಟರ್ ಜಯರಾಜ್, ನಾಳೆ ನನ್ನ ಮನೆಯಲ್ಲಿ ನಡೆಯುವ ಮದುವೆಗೆ ನೀನೇ ಅತಿಥಿ. ನಾಳೆ ನನ್ನ ತಮ್ಮನ ಮದುವೆಯಲ್ಲಿ ಬಂದು ನಿನ್ನ ತಂಗಿನ ಕರ್ಕೊಂಡು ನನ್ನ ತಮ್ಮನ ಪಾದ ತೊಳೆದು ಕನ್ಯಾದಾನ ಮಾಡ್ತೀಯ. ಇದನ್ನ ಬಿಟ್ಟು ಏನಾರ ಗಾಂಚಾಲಿ ಮಾಡಿದ್ರ ಇನ್ನು ನಾ ಬರಂಗಿಲ್ಲ. ನೀನು ತಂಗಿ ಹೊತ್ಕೊಂಡು ಹೋಗಾಕ ನನ್ನ ತಮ್ಮ ಬರ್ತಾನ.
ಏ ಹಿಂಗ್ಯಾಕಲೆ ಏನ್ ಸತ್ತಾರಂಗ್ ಕೂತದಿ?
ಮತ್ತ ಅವ್ ಕೆತ್ತಿ ಸಿಂಗಳ ಗೂಟಾನ ಬಡ್ದು ಹೋದ್ರಿ.
ಏ ಶೆಟ್ಟಿ, ನೀನ್ ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಈ ಮದುವೆ ನಡಿಬಾರ್ದು.
ಸಾವ್ಕಾರ, ನೀವೇನ ಅನ್ರಿ, ಅವ್ವಾರ ಮನಸ್ಸು ಮಾಡ್ಯಾರೋ, ಆ ಹುಡುಗು ಮನಸ್ಸು ಮಾಡೈತಿ, ಮದ್ವಿ ಮಾಡಿ ಕೊಡೋದು ಚಲೋ.
ಹಾಯ್, ಸಾಧ್ಯನೇ ಇಲ್ಲ.
ಸಾವ್ಕಾರ, ನಾನು ನಿಮ್ಮ ಮನೆ ಉಪ್ಪು ತಿಂದನ್ರಿ, ನಿಮ್ಮ ಮನೆ ಆಳ ಮನುಷ್ಯ ರೀ. ನೀವು ನನ್ನ ಎರಡು ಒದ್ರು ಒದರ್ಸ್ಕೊತನ್ರಿ, ಗುಮ್ಮಿರು ಗುಮ್ಮಿಸ್ಕೊತನ್ರಿ. ಆದ್ರ ಅವ್ವಾರನ್ನ ಕೊಟ್ಟ ಮದ್ವೆ ಮಾಡೋದು ಚಲೋ ರೀ.
ಯಾಕಲೆ?
ಅಲ್ರಿ, ಅವಂಗ ಎಕರೆಗೆ ಮೂವತ್ತು ಲಕ್ಷದಂಗ ತೊಂಬತ್ತು ಲಕ್ಷ ರೂಪಾಯಿ ರೊಕ್ಕ ಕೊಡ್ತೀವಿ, ಅವ್ರ ತಮಗೊಂದು ನೌಕರಿ ಕೊಡ್ತೀವಿ, ಇವ್ ಒಂದು ಹುಡುಗಿ ವ್ಯವಸ್ಥೆ ಮಾಡ್ತೀವಿ ಅಂದ್ರೂ ಒಂದು ಇಂಚ್ ಜಾಗ ಕೊಡುದಿಲ್ಲ ಅಂದ್ರೆ ಅಂದಲ್ರಿ. ನನಗೇನು ಸಿಟ್ಟಿಲ್ಲ ಅಂತ ಹೇಳಿದ್ರಿ ಏನ್ರಿ, ಹೊಟ್ಟೆ ಖಾರ ಕಲಿಸಿದಂಗ ಆಕೈತ್ರಿ. ಆ ಮಗನ ಅಸಹ್ಯ ಮಾಡ್ಬೇಕಾದ್ರ ನೀವು ಷರತ್ತು ಗೆದ್ದ ಸರದಾರ ಆಗ್ಬೇಕಾದ್ರ ನೋಡ್ರಿ, ಅವ್ವಾರನ ಅವ್ರ ತಮ್ಮಗ್ ಕೊಡೋಣ್ರಿ. ಕೊಟ್ಟ ಈಗ ನಾವು ರೊಕ್ಕ ಕೊಟ್ಟ ನಾವು ಹೊಲ ತಗೊಳತಿದ್ವಿ, ಬ್ಯಾಡ್ರಿ, ಅವನ ಮನಿ ಹಳೆಯಾಗಿ ಇಟ್ಕೊಂಡ್ರಿ, ಅವನ ಪಾಲಿಗೆ ಬರ್ತಕ್ಕಂಥ ಆಸ್ತಿ ತಾನ ಬರ್ತೈತಲ್ರಿ. ಯಪ್ಪ
ಶಬಾಷ್ ಶೆಟ್ಟಿ, ಶಬಾಷ್. ಇದ್ದು ತಲೆ ಅಂದ್ರೆ ನೋಡಲೆ ಮಗನ ನೀನು.
ದೊಡ್ಡವ್ರ ಮಂದ್ಯಾಗ ಮನ್ಯಾಗ ಐಡ ಕೊಡಬಾರ್ದ್ರಿ. ಐಡ ಕೊಟ್ರ ಗಲ್ಲ ಕಡಿತಾರೋ ಯಪ್ಪ.
ಹಂಗಲ್ಲ, ಖುಷಿ ಖುಷಿ.
ಹಂಗ ಹೆಂಗಾರಪ್ಪ ಖುಷಿಗೆ ಪಪ್ಪ ಬುಮ್ ಇದು ಆತ ಏನ್ ಮಾಡಿದ್ರಿ ಯಪ್ಪ?
ಶೆಟ್ಟಿ, ನಾಳೆನೆ ಮದುವೆ ಅದ್ದೂರಿಯಾಗಿ ನಡಿಲಿ.
ಓಯಪ್ಪ, ಏ ಮಾಡೋಣ್ರಿ.
ನಾವೇ ಮುಂದೆ ನಿಂತು ಮದುವೆ ಮಾಡೋಣ.
ಆದ್ರ ಮದುವೆ ಆದ ಕೂಡ್ಲೆ ರೀ ವರದಕ್ಷಿಣೆ ಕೊಡೋಣ್ರಿ.
ಹ
ಆ ಸಂದರ್ಭದಾಗ ಅವ್ವಾರಿಗೆ ನೀವು ಏನು ಹೇಳ್ಬೇಕು ಹೇಳಿ. ಹೋದ ಮರನೇ ದಿವಸ ಮನೆಯೊಂದು ಮೂರು ಬಾಗಿಲು ಆಗಬೇಕು
ಏ ಶೆಟ್ಟಿ, ನನ್ನ ತಂಗಿ ಹೋಗ್ತಾ ಇರೋದು ಆ ಮನೆ ಬೆಳಗೋದಕ್ಕಲ್ಲ, ಆ ಮನೆಯನ್ನ ಸ್ಮಶಾನ ಮಾಡೋದಕ್ಕೆ, ಅಂದ್ಕೊಂಡದ್ದನ್ನ ಸಾಧಿಸೋದಕ್ಕೆ.
ಯಪ್ಪ. ಅಲ್ಲ ಅಲ್ರಿ, ಹೌದ್ರಿ ಅಪ್ಪ. ಅಂದಾಗ ನಿಮ್ಮಂತ ಒಳ್ಳೆ ಮಂದಿ ಅದಾರತ್ತ ಕಾಲ ಕಾಲ ಕಟ ಮಳೆ ಆಗತೈತ್ರಿ ಅಪ್ಪ. ನಡಿತೇನ್ರಿ.